ಕರ್ನಾಟಕ ರಕ್ಷಣಾ ವೇದಿಕೆ ರಾಯಬಾಗ ತಾಲೂಕಾ ಮಟ್ಟದ ಕಾರ್ಯಕರ್ತರ ಪೂರ್ವಭಾವಿ ಸಭೆ. ಈ ಸಭೆಯ ನಿರೂಪಣೆಯನ್ನು ದಿಗ್ಗೇವಾಡಿಯ ಜೆಡಿ ಕವಿ ಜ್ಯೋತಿ ರೂಪಾಳೆ ಮಾಡಿದರು. ಈ ಸಭೆಯ ಅಧ್ಯಕ್ಷತೆಯನ್ನು ಕರವೇ ಜಿಲ್ಲಾಧ್ಯಕ್ಷ ದೀಪಕ್ ಗುಡಗನಟ್ಟಿ ಅವರು ವಹಿಸಿದ್ದರು. ಅವರು ಅಧ್ಯಕ್ಷತೆಯಲ್ಲಿ ರಾಯಬಾಗ ತಾಲೂಕಾ ಮಟ್ಟದ ಸಭೆ ಯಶಸ್ವಿಯಾಗಿ ನಡೆಯಿತು. ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾಧ್ಯಕ್ಷ ದೀಪಕ್ ಗುಡಗನಟ್ಟಿ ಅವರು, ರಾಯಭಾಗ ತಾಲೂಕಿನ ಇರುವ ಕರವೇ ಗ್ರಾಮ ಘಟಕಗಳನ್ನು ಪುನಶ್ಚೇತನಗೊಳಿಸಿ ತಾಲೂಕಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಗಟ್ಟಿಗೊಳಿಸಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಸಕ್ರಿಯವಾಗಿ ಇರುವವರಿಗೆ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟು ಅವರಿಂದ ಇನ್ನಷ್ಟು ಸಂಘಟನೆ ಬಲಗೊಳಿಸುವಂತೆ ನೋಡಿಕೊಳ್ಳಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಯಾರು ಸಕ್ರಿಯವಾಗಿ ಇರುವುದಿಲ್ಲೋ ಅವರನ್ನು ಮುಲಾಜಿಲ್ಲದೆ ಸಂಘಟನೆಯಿಂದ ತೆಗೆದುಹಾಕಿ ಬೇರೆಯವರಿಗೆ ಸಂಘಟನೆಯ ಜವಾಬ್ದಾರಿ ನೀಡಬೇಕು. ಕರವೆಯನ್ನು ಬೇರೆ ಮಟ್ಟದಲ್ಲಿ ಸಂಘಟಿಸಲು ಪ್ರತಿಯೊಂದು ಗ್ರಾಮದಲ್ಲಿ ಕನಿಷ್ಠ ಐವತ್ತು ಕರವೇ ಕಾರ್ಯಕರ್ತರನ್ನು ಸಂಘಟಿಸಬೇಕು. ಅಕ್ಟೋಬರ್ ಹನ್ನೆರಡರಂದು ಬೆಳಗಾವಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಟಿ ಎನ್ ನಾರಾಯಣಗೌಡ ಅವರು ನೇತೃತ್ವದಲ್ಲಿ ಜರುಗುವ ಕನ್ನಡದ ದೀಕ್ಷೆ ಕಾರ್ಯಕ್ರಮದಲ್ಲಿ ತಾಲೂಕಿನಿಂದ ನೂರು ಸ್ವಯಂ ಸೇವಕರು ಸಂಘಟಿಸಬೇಕು. ಈ ಮೇಲಿನ ವಿಷಯಗಳನ್ನು ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಕರವೇ ಜಿಲ್ಲಾಧ್ಯಕ್ಷ ದೀಪಕ್ ಗುಡಗನಟ್ಟಿ ಅವರು ಸಮ್ಮುಖದಲ್ಲಿ ಚರ್ಚಿಸಿ ಸರ್ವಾನುಮತದಿಂದ ಅನುಮೋದಿಸಲಾಯಿತು. ಈ ಸಭೆಯಲ್ಲಿ ಉಪಸ್ಥಿತ ತಾಲೂಕಾ ಘಟಕದ ಅಧ್ಯಕ್ಷ ಅಶೋಕ್ ಅಂಗಡಿ, ಹೊಳೆಪ್ಪ ಸುಳಧಾಳ್, ಕರವೇ ಜಿಲ್ಲಾ ಸಂಚಾಲಕರು ಬೆಳಗಾವಿ ಸಾದಿಕ್ ಹಲ್ಯಾಳ್, ಕರವೇ ಜಿಲ್ಲಾ ಮಾಧ್ಯಮ ವಕ್ತಾರರು ರಾಜು ಗಡ್ಡೆ, ನಾರಾಯಣ್ ಮೇತ್ರಿ, ರಾಜು ಪುಲ್ಗಳೆ, ರಮೇಶ್ ಜಾಧವ್, ಮಹೇಶ್ ಕೊರವಿ, ಮಾಂತೇಶ್ ಹಳ್ಳಿಂಗಳಿ, ಕಿರಣ್ ನಾವಿ, ಯುವರಾಜ್ ಕೋಲ್ಕರ್ ಮುಂತಾದ ಗ್ರಾಮ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಪಟ್ಟಣ ಕಾರ್ಯಕರ್ತರು ಉಪಸ್ಥಿತಿ ಇದ್ದರು. Bureau report Lokesh Naslapure, eighty five news box Kannada.
Karnataka ರಕ್ಷಣಾ ವೇದಿಕೆಗೆ, ಕನ್ನಡದ ಭೀಷ್ಮ ಟಿ ಎ ನಾರಾಯಣ್ ಗೌಡ್ರಿಗೆ, ಕನ್ನಡದ ಭೀಷ್ಮ ಟಿ ಎ ನಾರಾಯಣ್ ಗೌಡ್ರಿಗೆ. ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು ಅನ್ನುವಂಥ ಸಿದ್ಧಾಂತದ ಅಡಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಬೀದರಿಂದ ಹಿಡ್ಕೊಂಡು ಚಾಮರಾಜನಗರವರೆಗೂ ಇಡೀ ರಾಜ್ಯದ ಕನ್ನಡದ ಮಕ್ಕಳಿಗೆ ಕನ್ನಡದ ದೀಕ್ಷೆಯನ್ನ ಕೊಟ್ಟು ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಹೇಳಿ ಕನ್ನಡದ ವಿರೋಧಿಗಳಿಗೆ ಸಿಂಹ ಸ್ವಪ್ನರಾಗಿ ಸಂಘಟನೆಯನ್ನ ಕಟ್ಟಿರುವಂತಹ ಸನ್ಮಾನ್ಯ ಶ್ರೀಯುತ ಟಿ ಎ ನಾರಾಯಣಗೌಡರನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ತಾ, ಇವತ್ತು ಏನು ರಾಯಬಾಗ್ ತಾಲೂಕಾ ಮಟ್ಟದ ಸಭೆಗೆ, ಈ ಅರ್ಥಪೂರ್ಣವಾದಂತ ಸಭೆಗೆ ಬೆಳಗಾವಿಯಿಂದ ನನ್ನ ಜೊತೆ ಬಂದಿರುವಂತ ಜಿಲ್ಲಾ ಸಂಚಾಲಕರಾಗಿರುವಂತ ಹೊಳಪನ್ನ ಸುಳದಾಳ್ ಅವರೇ, ಮತ್ತೋರ್ವ ಕರ್ನಾಟಕ ರಕ್ಷಣಾ ವೇದಿಕೆಯ ಹಿರಿಯರು, ಬಹಳ ವರ್ಷಗಳಿಂದನೂ ಕೂಡ ಸಂಘಟನೆಯಲ್ಲಿ ಸತತವಾಗಿ ತಮ್ಮದೇ ಆದಂತ ವಿಶೇಷ ವಿಭಿನ್ನ ಶೈಲಿಯೊಳಗಡೆ ಕೆಲಸ ಮಾಡಿಕೊಂಡು ಇವಾಗ ನೂತನವಾಗಿ ಬೆಳಗಾವಿಯ ಜಿಲ್ಲೆ ಒಳಗಡೆ ಅವ್ರನ್ನ ತಗೊಂಡು ಇಡೀ ಅವ್ರು ಬರೀ ಒಂದು ತಾಲೂಕಿಗೆ ಸೀಮಿತ ಆಗದೆ ಇಡೀ ಜಿಲ್ಲೆಗೆ ಅವ್ರಿಗೆ ಕೆಲಸ ಮಾಡುವಂತ ಜವಾಬ್ದಾರಿಯನ್ನ ಕೊಟ್ಟು ಈಗ ಜಿಲ್ಲಾ ವಕ್ತಾರರಾಗಿರುವಂತ ಸಾದಿಕ್ ಹಳ್ಯಾಳ್ ಅವರೇ, ಅದೇ ತರನಾಗಿ ವಿಶೇಷವಾಗಿ ರಾಯಬಾಗದೊಳಗಡೆ ಸಂಘಟನೆಯನ್ನ ಕಟ್ಟಿ ಇವತ್ತು ಒಬ್ಬ ಸಾಮಾನ್ಯ ವ್ಯಕ್ತಿಯು ಕೂಡ ಸಂಘಟನೆ ಮುಖಾಂತರ ಇವತ್ತು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾಗಿ ತೋರಿಸ್ತೇವೆ ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಇಡೀ ತಾಲೂಕು ಒಳಗಡೆ ಮಾದರಿಯಾಗಿ ಕೆಲಸ ಮಾಡ್ತಾ ಇರುವಂತ ತಾಲೂಕು ಅಧ್ಯಕ್ಷರಾಗಿರುವಂತ ಅಶೋಕ್ ಅಂಗಡಿ ಅವರೇ, ಬೆಳಗಾವಿಯ ತಾಲೂಕಾ ಉಪಾಧ್ಯಕ್ಷರಾಗಿರುವಂತ ಮಂಜುನಾಥ್ ರಾಠೋಡ್ ಅವರೇ, ತಾಲೂಕಿನ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತ ಅರ್ಜುನ್ ಕಾಂಬ್ಳೆ ಅವರೇ, ನಾಗರಾಜ್ ಲಕ್ಕಪ್ಗಳವರೇ, ಅದೇ ತರನಾಗಿ ಬೆಳಗ ಮತ್ತೋರ್ವ ರಾಯಬಾಗ್ ತಾಲೂಕಾ ಘಟಕದ ಯುವ ಘಟಕದ ಅಧ್ಯಕ್ಷರು ಹಾಗೂ ಸತತವಾಗಿ ಅಶೋಕ್ ಅಂಗಡಿಯವರ ಜೊತೆ ನಿರಂತರವಾಗಿ ಸಂಘಟನೆಯೊಳಗೆ ತೊಡಗಿರುವಂತ ರಾಜು ಗಡ್ಡೆ ಅವರೇ, ಅದೇ ತರನಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂತ ವಿವಿಧ ಗ್ರಾಮದ ಒಬ್ಬರು ಇಬ್ಬರು ಅಂದ್ರೆ ಅಪಾರ್ಥ ಆಗ್ತದೆ, ಯಾರ್ದು ಇವ್ರು ಯಾರು ಹೆಸರು ತಗೊಳ್ಳೋದಿಲ್ಲ, ಎಲ್ಲಾರು ಬಂದ್ರಿ, ಹಾ ಯಾರು ಕೂಡ ಅಪಾರ್ಥವನ್ನ.